ನಮಸ್ಕಾರ, ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಟೈರ್ ತುಂಬಿದ ಲಾರಿಗೆ ಬೆಂಕಿ ಬಿದ್ದಿರುವಂಥದ್ದು, ಚಾಲಕ ಸಜೀವ ದಹನ ಆಗಿದ್ದಾನೆ. ಟೈರ್ ತುಂಬಿಕೊಂಡಿದ್ದಂಥ lorry, ಅದಕ್ಕೆ ಬೆಂಕಿ ಬಿದ್ದಿದೆ. ಆ ಸಂದರ್ಭದಲ್ಲಿ ಚಾಲಕ ಏನ್ ಲಾರಿಲಿದ್ದ ಆತ ಕೂಡ ಸಾವನ್ನಪ್ಪಿದ್ದಾನೆ. anekal ನಲ್ಲಿ ವಿದ್ಯುತ್ ತಂತಿ ಸ್ಪರ್ಶಿಸಿ ಈ ಒಂದು ಘಟನೆ ನಡೆದಿದೆ. ವಿದ್ಯುತ್ ತಂತಿ ಸ್ಪರ್ಶಿಸಿ ಹೊತ್ಕೊಂಡಿರುವಂಥದ್ದು lorry. ಕಂಟೈನರ್ ಚಾಲಕ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾನೆ. ಜಿಗಣಿ ಕೈಗಾರಿಕಾ ಪ್ರದೇಶದ ವಡೇರ ಮಂಚನಹಳ್ಳಿ ಬಳಿ ಈ ಒಂದು ಘಟನೆ ನಡೆದಿದೆ. ಹನ್ನೊಂದು ಕೆವಿ ವಿದ್ಯುತ್ ತಂತಿ ತಗುಲಿ ಕಂಟೈನರ್ಗೆ ಬೆಂಕಿ ಬಿದ್ದಿರುವಂಥದ್ದು. ಗೋದಾಮಿಗೆ ಟೈರ್ ಸಾಗಿಸ್ತಾ ಇದ್ದಂತ ಕಂಟೈನರ್ ಭಸ್ಮ ಆಗಿದೆ. ನಮ್ಮ ಮೃತ ಚಾಲಕನ ಗುರುತು ಪತ್ತೆ ಆಗಿಲ್ಲ. ಯಾವ ಊರವನು, ಈತನ ಹಿನ್ನೆಲೆ ಏನು, ಇದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಬರಬೇಕಾಗಿರುವಂಥದ್ದು. ಬಟ್ ಸದ್ಯಕ್ಕೆ ಸಿಗ್ತಾ ಇರುವಂಥ ಮಾಹಿತಿ ಪ್ರಕಾರ ಅಲ್ಲಿ ವಿದ್ಯುತ್ ತಂತಿ ತಗುಲಿ ಈ ಒಂದು lorry ಹೊತ್ಕೊಂಡಿದೆ, ಬೆಂಕಿ ಕಾಣಿಸ್ಕೊಂಡಿದೆ ಅನ್ನುವಂಥದ್ರ ಬಗ್ಗೆ. ನಂತರ ಈ ವಿಷಯ ತಿಳಿತಿದ್ದ ಹಾಗೆ ಅಲ್ಲಿ ಬಂದಿದ್ದಾರೆ ಅಗ್ನಿಶಾಮಕ ದಳದ ಸಿಬ್ಬಂದಿ, ಬೆಂಕಿಯನ್ನ ನಂದಿಸಿದ್ದಾರೆ. ಆದರೆ ಚಾಲಕ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಆ ಒಂದು ಲಾರಿಯ ಜೊತೆಗೇನೆ ಹೊತ್ಕೊಂಡಿರುವಂಥದ್ದು, ಚಾಲಕ ಸಾವನ್ನಪ್ಪಿರುವಂಥದ್ದು. ಆತನ ಬಗ್ಗೆ ಇನ್ನಷ್ಟೇ ಮಾಹಿತಿ ಬರಬೇಕಾಗಿದೆ. ಜಿಗಣಿ ಕೈಗಾರಿಕಾ ಪ್ರದೇಶದ ವಡೇರ ಮಂಚನಹಳ್ಳಿ ಬಳಿ ಒಂದು ಘಟನೆ ನಡೆದಿದೆ. ಹನ್ನೊಂದು ಕೆವಿ ವಿದ್ಯುತ್ ತಂತಿ ತಗುಲಿ ಕಂಟೈನರ್ಗೆ ಬೆಂಕಿ ಬಿದ್ದಿರುವಂಥದ್ದು. ಆ ದೃಶ್ಯಾವಳಿಯನ್ನ ತೋರಿಸ್ತಾ ಇದೀವಿ. ಮಂಚನಹಳ್ಳಿ, anekal ನಲ್ಲಿ ಇರುವಂಥ ಮಂಚನಹಳ್ಳಿಯಲ್ಲಿ ಈ lorry ದುರಂತ ಸಂಭವಿಸಿರೋದು. ಏನ್ ಮಲ್ಕೊಂಡಿದ್ನೋ ಏನೋ ಆ ಚಾಲಕ, ಅಥವಾ ಈ ಕರೆಂಟ್ ವೈರ್ ತಗುಲಿದಂಥ ಸಂದರ್ಭದಲ್ಲಿ ಅಲ್ಲಿದ್ದಂಥವ್ರೆಲ್ಲರೂ ಕೂಡ ಶಾಕಿಗೆ ಒಳಗಾಗಿರ್ತಾರೆ. ಅದೇ ರೀತಿಯಾಗಿ ಈತನಿಗೂ ಕೂಡ ಕರೆಂಟ್ ಶಾಕ್ನಿಂದಾಗಿ ಹಾಗೆ lorry ಹೊತ್ಕೊಂಡಿದ್ದಂಥ ಹಿನ್ನೆಲೆಯಲ್ಲೇ ಸಜೀವ ದಹನ ಆಗಿರುವಂಥ ಸಾಧ್ಯತೆ ಇದೆ.